ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ನಾನು ಆಗಲೇ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಯಾವುದು ಸುಮಾರು ಐಟಮ್ಸ್ನ ಬುಕ್ ಮಾಡಿದ್ದೆ, ಬಟ್ ನಾನು ಯಾವುದನ್ನು unbox ಮಾಡಿಲ್ಲ. unbox ಮಾಡಬೇಕು ಅಂತ ವೀಡಿಯೋ ಮಾಡ್ಕೋತಾ unbox ಮಾಡ್ತಾಯಿದ್ದೀನಿ. ಕೆಲವೊಂದೊಂದು ಮೀಶೋದಲ್ಲಿ, ಕೆಲವೊಂದೊಂದು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೀನಿ. ಇದು ಪಿಂಗಾಣಿ ಜಾರು. ನಾನು 2 ಸೆಟ್ ಬುಕ್ ಮಾಡ್ಕೊಂಡಿದ್ದೆ. 2 ಸೆಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಕೆಲವೊಂದೊಂದು ಸೋಪ್ ಆಯಿಲು ಮತ್ತು ಸೋಪ್ ಇಡೋಕ್ಕೆ ನನಗೆ ಹ್ಯಾಂಗಿಂಗ್ ಇದು ಬೇಕಿತ್ತು, ಬಾಕ್ಸ್ ಟೈಪ್ ಬೇಕಿತ್ತು, ಅದನ್ನು ಕೂಡ ಬುಕ್ ಮಾಡ್ಕೊಂಡಿದ್ದೆ. ಇದು ಆರ್ಟಿಫಿಷಿಯಲ್ ಲೀವು, ಇದು ಕೂಡ ಓಕೆ, ಚೆನ್ನಾಗಿದೆ. ಹಾಗೆ LED light ಕೂಡ ಬೇಕಾಗಿತ್ತು ಕಿಚನ್ ಮೇಕ್ ಓವರ್ ಮಾಡೋಕ್ಕೆ. LED light ಅಂತೂ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ವೈಸು. ಹಾಗೆ ಕೆಲವೊಂದೊಂದು ಫ್ರ್ಯಾಗ್ರೆನ್ಸ್ದು ಕೂಡ ಬುಕ್ ಮಾಡಿದ್ದೆ. ಅದರಲ್ಲಿ ಪರ್ಪಲ್ ಇಷ್ಟ ಆಯಿತು, ಅದನ್ನೊಂದು ಬುಕ್ ಮಾಡಿದ್ದೀನಿ. ಇನ್ನೂ ಒಂದು 2-3 ಬುಕ್ ಮಾಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಕಟ್ಟರ್ ಬುಕ್ ಮಾಡಿದ್ದೆ. ನನ್ನ ಹತ್ರ ಇರಲಿಲ್ಲ, ತೊಗೊಬೇಕು ಅಂತ ಅಂದ್ಕೊತಾ ಇದ್ದೆ, ಬಟ್ ಈಗ ಪರ್ಚೇಸ್ ಮಾಡಿದೆ. ಹಾಗೆ ಫ್ರಿಡ್ಜ್ಗೆ ಕೆಲವೊಂದೊಂದು ಸ್ಟೋರೇಜ್ ಬಾಕ್ಸ್ ಬೇಕಾಗಿತ್ತು. ನಾನು ಮೊದಲೇ ಒಂದು 6 ಸ್ಟೋರೇಜ್ ಬಾಕ್ಸ್ ಬುಕ್ ಮಾಡಿದ್ದೆ. ಅದು ನಾನು unbox ಮಾಡೋಕ್ಕಾಗಲಿಲ್ಲ, ಬಟ್ ಇದನ್ನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈ ಬಾಕ್ಸ್ ಅಂತೂ ಇಷ್ಟ ಆಯಿತು, ಚೆನ್ನಾಗಿದೆ. ಸ್ವಲ್ಪ ದೊಡ್ಡದಾಗಿದೆ ಅದಕ್ಕಿಂತ, ಸ್ವಲ್ಪ ಗಟ್ಟಿಯಾಗೂ ಇದೆ. ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ, ಯೂಸ್ ಕೂಡ ಮಾಡ್ಬೋದು. ನೋಡಿ, ಇಲ್ಲೊಂದು ಲ್ಯಾಂಪು, ಇದು ಸ್ವಲ್ಪ ಚಿಕ್ಕ ಆಯಿತು ಪರ್ಪಲ್ಗಿಂತ. ಹಾಗೆ ಇದು ವಿತ್ ಲೈಟು, ಮೇಲ್ಗಡೆ ಧೂಪ ಅಥವಾ ಕರ್ಪೂರ ಹಚ್ಚಿಟ್ಟು ಒಳ್ಳೆ ಫ್ರ್ಯಾಗ್ರೆನ್ಸ್ ಬರುತ್ತೆ. ಹಾಗೆ ಕೆಲವೊಂದೊಂದು ಫ್ಲೇವರ್ಗಳು ಕೂಡ ತೊಗೊಂಡಿದ್ದೀನಿ, ಒಳ್ಳೆ ಫ್ರ್ಯಾಗ್ರೆನ್ಸು. ನನಗೆ ಮ್ಯಾಟೇನು ಅಷ್ಟೊಂದು ಕ್ವಾಲಿಟಿ ಅನ್ನಿಸ್ಲಿಲ್ಲ. ಒಂದು 2 ಪರ್ಚೇಸ್ ಮಾಡಿದ್ದೆ, ತುಂಬ ಉದುರುತ್ತಿತ್ತು, ಓಕೆ ಅಷ್ಟೇ. ಹಾಗೆ ಪಾತ್ರೆ ಸೋರಾಕೋಕ್ಕೆ ನಾನೊಂದು ಡಬ್ ಬುಕ್ ಮಾಡ್ಕೊಬೇಕಿತ್ತು ಅಂತ ಅಂದ್ಕೊತಿದ್ದೆ, ಬಟ್ ಇದು ಮೀಶೋದಲ್ಲಿ ಆಫರ್ ಚೆನ್ನಾಗಿತ್ತು, 2 in 1 ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿಕೊಂಡೆ. ಇದು ಕೂಡ ಚೆನ್ನಾಗಿದೆ. ನಾನು ಮೊದಲೇ ನನ್ನ ಕಿಚನಲ್ಲಿ ಕೆಲವೊಂದೊಂದು ಸ್ಟೋರೇಜ್ ಬಾಕ್ಸ್ಗಳು ತುಂಬ ಚೆನ್ನಾಗಿರೋದೇ ಇತ್ತು. ಆದರೆ ನಾನೆಲ್ಲ ಮೇಕ್ ಓವರ್ ಮಾಡಬೇಕಲ್ಲ ಅಂತ ಕೆಲವೊಂದೊಂದು ಬಾಕ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಊಟದ ಬಾಕ್ಸ್ ಕೂಡ ಬೇಕಾಗಿತ್ತು, ಹಾಟ್ ಬಾಕ್ಸ್ ತೊಗೊಬೇಕು ತೊಗೊಬೇಕು ಅಂತ ಅಂದ್ಕೊತಾನೇ ಇದ್ದೆ, ತೊಗೊಳಕ್ಕೆ ಆಗಿರಲಿಲ್ಲ. ಇಲ್ಲಿ ಫ್ಲಿಪ್ಕಾರ್ಟಲ್ಲಿ ನನಗೆ ಆಫರ್ ಚೆನ್ನಾಗಿ ಸಿಕ್ತು. ಹಾಗೆ ಇಷ್ಟನೂ ಕೂಡ ಆಯಿತು. ಸ್ಟೀಲ್ ಕೂಡ ಚೆನ್ನಾಗಿತ್ತೆ. ಮಕ್ಕಳು ಇಲ್ಲ ಅಮ್ಮ ಮಧ್ಯಾಹ್ನದವರೆಗೂ ಊಟ ಕೂಡ ಬಿಸಿಯಾಗಿರುತ್ತೆ, ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅಂದರು. ಅವ್ರಿಗೆ ಇಷ್ಟು ಸಾಕು ಅಂತ ಅದನ್ನು ಕೂಡ ತೊಗೊಂಡೆ, ಚೆನ್ನಾಗಿದೆ. ನಾನಾದರೆ ಗ್ರೀನ್ ಕಲರ್ದು ಇಲ್ಲಿ ಲೈಟ್ ಗ್ರೀನ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದಿದ್ದು ಡಾರ್ಕ್ ಗ್ರೀನು. ಬಟ್ ಮತ್ತೇನು ರಿಟರ್ನ್ ಮಾಡೋದು ಅಂತ ಅದನ್ನೇ ಇಟ್ಕೊಂಡೆ. ನನಗೆ ಚಪಾತಿ ಹಾಕಿಡೋಕ್ಕೆ ಮತ್ತು ಪನ್ನೀರ್ ಸೋರು ಹಾಕೋಕ್ಕೆ ಒಂದೆರಡು ಸಾಫ್ಟಾಗಿರೋದು, ತುಂಬ ತೆಳುವಾಗಿರೋದು ಟವಲ್ ಬೇಕಿತ್ತು. ಅದು ಕೂಡ ಚೆನ್ನಾಗಿದೆ, ಅದು ಆಫರ್ ಕೂಡ ಇತ್ತು, ಅದನ್ನು ಕೂಡ ಬುಕ್ ಮಾಡಿದ್ದೆ. ಇದು 550 mlದು, ಒಂದು 1500 mlದು, ಒಂದು 550 mlದು ಎರಡು ಬಾಕ್ಸ್ ಕೂಡ ಬುಕ್ ಮಾಡಿದ್ದೆ. ಎರಡು ಕ್ವಾಲಿಟಿ ಇಷ್ಟ ಆಯಿತು. ನಾನು ಯಾಕೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತಂದರೆ, ಕಿಚನ್ ಮೇಕ್ ಓವರ್ ಮಾಡಬೇಕಿತ್ತು. ಕೆಲವೊಬ್ಬೊಬ್ರಿಗೆ ಆನ್ಲೈನಲ್ಲಿ ಬುಕ್ ಮಾಡ್ಕೊತಾರೆ, ಯಾವ ಥರ ಬುಕ್ ಮಾಡ್ಕೊಬೇಕು ಅನ್ನೋದು ಗೊತ್ತಾಗಿರಲ್ಲ. ಕೆಲವೊಬ್ಬೊಬ್ರಿಗೆ ಗೊತ್ತಿರುತ್ತೆ, ಬಟ್ ಅದರಿಂದ ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಯಾರಿಗೂ ಗೊತ್ತಿರಲ್ಲ ಹೇಳಿ, ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಕೆಲವು ಒಂದೊಂದು ಯೂಸ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ನಾನು ಇವಾಗ ತೊಗೊಂಡಿರೋ ಐಟಮ್ ಎಲ್ಲ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನನಗೆ ಕಿಚನ್ಗೆ ಒಂದು 3 ರ್ಯಾಕರ್ ಬೇಕಿತ್ತು, ಅದನ್ನು ಕೂಡ ಬುಕ್ ಮಾಡ್ಕೊಂಡಿದ್ದೆ. ಮತ್ತು ಆಯಿಲ್ ಸ್ಪ್ರೇಯರ್ ಕೂಡ ಬೇಕಾಗಿತ್ತು. ಇದನ್ನು ನಾನು ಇನ್ನೂ ಬಳಸಿಲ್ಲ, ಬಳಸಿದ ಮೇಲೆ ಇದು ರಿಸಲ್ಟ್ ಹೇಗಿದೆ ಅಂತ ಹೇಳ್ತೀನಿ. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.